ನನ್ನ ಹೆಸರು ಯೋಗೇಶ್ ಅಂತ. ನಾನು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮೊದಲಿಂದಲೂ ನನಗೆ ಪುಸ್ತಕ ಓದೋ ಹುಚ್ಚು. ಯಾವಾಗ 7ನೇ ಕ್ಲಾಸ್ 7th ಸ್ಟ್ಯಾಂಡರ್ಡಲ್ಲಿ ನಾನು ಓದ್ತಾ ಇದ್ದಾಗಿಂದ. ನಮ್ಮ ತಂದೆನೂ ಟೀಚರು.
ಹ್ಮ್.
ನಮ್ಮ ತಾಯಿಗೆ ಲೈಬ್ರರಿಯಿಂದ ಬುಕ್ಸ್ ತಂದು ಕೊಡೋರು ನಮ್ಮ ತಂದೆ.
ಆವಾಗಿಂದ ನಿಮಗೆ ಪುಸ್ತಕದ ಮೇಲೆ ಪ್ರೀತಿ ಜಾಸ್ತಿ ಆಯಿತು.
ಹಾಂ ಹಾಂ ಅವಾಗಿಂದ ಅದು ಎಷ್ಟರ ಮಟ್ಟಿಗೆ ಹುಚ್ಚು ಜಾಸ್ತಿ ಆಯಿತು ಅಂತಂದರೆ, ಸ್ಕೂಲ್ಗಳಲ್ಲಿ ಮೇಷ್ಟ್ರುಗಳು ಪಾಠ ಮಾಡ್ತಾಯಿದ್ರು ಟೆಕ್ಸ್ಟ್ ಬುಕ್ ಒಳಗಡೆ ಕತೆ ಪುಸ್ತಕ ಇಟ್ಕೊಂಡು ಓದೋ ಅಂಥ ಹುಚ್ಚು.
ಹ್ಮ್.
ಆ ಹುಚ್ಚಿಂದ ಸುಮಾರು ಸರಿ ಮೇಷ್ಟ್ರಿಂದ ಒದೆನೂ ತಿಂದಿದ್ದೀನಿ ನಾನು.
ಹ್ಮ್.
ಚಿಕ್ಕನಹಳ್ಳಿ ಅಂತ, ಸಿರಾ ಹತ್ರ.
ನಿಮಗೆ ನೀವು ಪುಸ್ತಕ ಸಂಗ್ರಹ ಮಾಡಿದ್ದೀರಾ?
ಹಾಂ, ನನ್ನ ಹತ್ರ ಸಾಕಷ್ಟು ಪುಸ್ತಕಗಳಿವೆ.
ಹ್ಮ್. ಅಂದರೆ ಪುಸ್ತಕ ಸಂಗ್ರಹ ಮಾಡೋದು ಶುರು ಆಗಿದ್ದು ಯಾವಾಗಿಂದ?
ನನ್ನ ಸ್ಟೂಡೆಂಟ್ ಲೈಫಲ್ಲಿ ಪುಸ್ತಕ ಸಂಗ್ರಹಕ್ಕೆ ಅವಕಾಶ ಇರಲಿಲ್ಲ. ಯಾಕೆಂದರೆ ದುಡ್ಡೇ ಇಲ್ಲ, ತಿನ್ನೋಕ್ಕೆ ಹೊಟ್ಟೆಗೆ ಇಲ್ಲ ನಮಗೆ ಆವಾಗ. ನಾನು ಕೆಲಸಕ್ಕೆ ಸೇರ್ಕೊಂಡಿದ್ದು 78, 1978ರಲ್ಲಿ. ಸಂಬಳ ಬರೋಕ್ಕೆ ಶುರು ಆದಮೇಲೆ ತಿಂಗಳು ಒಂದೊಂದು ಪುಸ್ತಕ ತಗೋಬೇಕು ಅಂತ ಆಸೆ.
ಹ್ಮ್.
ಹಾಗಾಗಿ ಸಂಬಳ ಬಂದ ತಕ್ಷಣ ಫಸ್ಟ್ ಮಾಡ್ತಿದ್ದ ಕೆಲಸ ಹೋಗೋದು ಒಂದು ಪುಸ್ತಕ ತರೋದು.
ಹಾಂ.
ಈಗಲೂ ನನ್ನ ಹತ್ರ ಮಂಕುತಿಮ್ಮನ ಕಗ್ಗ ಪುಸ್ತಕ 74ನೇ ಇಸ್ವಿಲಿ ಪರ್ಚೇಸ್ ಮಾಡಿದ್ದೆ.
ಓ,
ಅವಾಗಿಂದ ಆ ಹಳೆ ಬುಕ್ಗಳೆಲ್ಲ ಇವೆ ನನ್ನ ಹತ್ರ.
ಅದು ನಿಮ್ಮ ಅಂದರೆ ಸಂಗ್ರಹದಲ್ಲಿ ಅತಿ ಪ್ರಿಯವಾದ ಮೊದಲನೆಯ ಬುಕ್ ಅಂತ ಅನ್ಸುತ್ತೆ.
ಹೌದು ಹೌದು. ಭೂತಯ್ಯನ ಮಗ ಇವು, ಆಮೇಲೆ ಇವು ಮಾಸ್ತಿ ವೆಂಕಟೇಶ ಅಯ್ಯಂಗಾರದು ಸುಬ್ಬಣ್ಣ.
ಹ್ಮ್. ಹ್ಮ್.
ಅವಾಗೆಲ್ಲ 2-2 ರೂಪಾಯಿ, 2.5, 2 ರೂಪಾಯಿ 50 ಪೈಸೆ ಅದು.
ಹೌದು.
ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ.
ಆದರೆ ಆ ಕಾಲಕ್ಕೆ ಅದೇ ಜಾಸ್ತಿ ಅಲ್ವಾ?
ಹೌದು ಹೌದು. ಧರ್ಮಶ್ರೀ ನಾನು ತಗೊಂಡಾಗ 16 ರೂಪಾಯಿ.
ಹಾಂ.
ಅದಾದಮೇಲೆ ಪರ್ವ ತಗೊಂಡಾಗ 60 ರೂಪಾಯಿ ಪರ್ವ.
ಹಾಂ, ಈಗಾದರೂ ಪ್ರೈಸ್ ತುಂಬ ಚೇಂಜ್ ಇದೆ.
10 ಅಷ್ಟು, 1000 ರೂಪಾಯಿನೂ ಆಗಿದೆ ಇವಾಗ.
ಹೌದು.
ಪುಸ್ತಕಗಳು ನಾನು ಸಾಕಷ್ಟು ಸ್ಟೋರ್ ಮಾಡಿದ್ದೀನಿ. ನಾನು ಒಂದು 3,500 4,000 ಪುಸ್ತಕಗಳು ಇರ್ಬೋದು ನನ್ನ ಹತ್ರ.
ಹ್ಮ್. ಹ್ಮ್.
ಅಂದರೆ ಸರಿಯಾದ ವ್ಯವಸ್ಥೆ ಮಾಡ್ಕೊಂಡಿಲ್ಲ. ಏನೇ ಇದ್ದಿದ್ರಲ್ಲಿ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ.
ಹ್ಮ್.
ಪುಸ್ತಕ ಬಂದ ತಕ್ಷಣ ಫಸ್ಟ್ ನನ್ನ ಹೆಸರು ಬರೆದು ಯಾವತ್ತು ಕೊಂಡ್ಕೊಂಡೆ ಅಂತ ಡೇಟ್ ಹಾಕ್ಕೊಡ್ತೀನಿ. ಅದು ನನ್ನ ಅಭ್ಯಾಸ.
ಅದು ನಾವು ಪುಸ್ತಕನ ತೆಗೆದು ನೋಡಿದಾಗ ನಮಗೆ ನೆನಪಿರಬೇಕು ಯಾವತ್ತು ತೊಗೊಂಡ್ವಿ ನಾವು ಅಂತೇಳಿ.
ಹೌದೌದು. ಹಾಂ.
ಅದು ಒಂದು ಮೆಮೊರಿ. ಆ್ಯಕ್ಚುಲಿ ಇದು ಗುಡ್ಡು. ನಾನು ಕೂಡ ಇದನ್ನು ಕಂಟಿನ್ಯೂ ಮಾಡ್ತೀನಿ.
ಹ್ಞೂ.
ನನಗೆ ಈ ಹವ್ಯಾಸ ಇಲ್ಲ. ನಂದು ಒಂದು ಹವ್ಯಾಸ ಏನಂದರೆ, ಪುಸ್ತಕ ತಗೊಂಡಾಗ ಲೇಖಕರ ಹತ್ರ ಒಂದು ಆಟೋಗ್ರಾಫ್ ತಗೊಳ್ಳೋದು ನನ್ನ ಹವ್ಯಾಸ.
ಹಾಂ, ನಾನು ಮುಂಚೆ ಎಲ್ಲ ನಮಗೆ ಎಲ್ಲಿ ಲೇಖಕರ ಹತ್ರಕ್ಕೆ ನಮ್ಗೆ ಹೋಗೋಕೆ ಭಯ ಅವಾಗ.
ಹೌದು.
ನೀವೇನು ಓದ್ತಾನೆ ಏನು ಬಿಡ್ತಾರೋ ಅಂತ. ಇತ್ತೀಚಿನ ದಿನಗಳಲ್ಲಿ ಲೇಖಕರೇ ಬಂದು ಓದುಗರನ್ನ ಜೊತೆ ಬರೀತಾ ಇದ್ದಾರೆ ಇವಾಗ.
ಹೌದು. ಈಗ ಅವರು ಮುಕ್ತವಾಗಿ ಬೆರೀತಾರೆ ಮತ್ತು ಹಾಗೆ ಮಾತಾಡಿಸ್ತಾರೆ.
ಹಾಂ,
ಆಗಿರೋದ್ರಿಂದ ಈಗೆಲ್ಲ ಲೇಖಕರ ಸಹಿ ನಮಗೆ ಸಿಕ್ಕತ್ತೆ ಮೊದಲಿಗಿಂತ.
ಹೌದೌದು ಹೌದು.
ನೀವು ಅತಿ ಹೆಚ್ಚು ಓದಿದಂತಹ ಪುಸ್ತಕ ಯಾವುದು? ಅಂದರೆ ಮತ್ತೆ ಮತ್ತೆ ಓದಬೇಕು ಅನ್ಸಿರುವಂತಹ ಬುಕ್ಕು.
ಅದೇನು ಒಂದು ಎರಡು ಅಂತ ಏನಿಲ್ಲ, ನಾನು ಗೃಹಭಂಗ ತುಂಬ ಇಷ್ಟಪಟ್ಟು ಓದ್ತೀನಿ.
ಹ್ಮ್. ಹ್ಮ್ ಹ್ಮ್.
ಏನಿಲ್ಲ ಅಂದ್ರೆ ಒಂದು 10 ಸತಿ ಓದಿದ್ದೀನಿ ನಾನು. ಯಾಕೆ ಓದಿದೆ ಅಂದರೆ ಅದು ನನ್ನ ಲೈಫ್ಗೆ ರಿಲೇಟ್ ಆಗೋಂಥ ಪುಸ್ತಕ ಅದು.
ಹ್ಮ್.
ದುರ್ಗಾಸ್ತಮಾನ ನನಗೆ ಐತಿಹಾಸಿಕ ಕಾದಂಬರಿ ತುಂಬ ಇಷ್ಟ ಆಯಿತು, ಅದನ್ನು ಹಾಗೆ ಓದಿದೆ. ಭೈರಪ್ಪನವ್ರ ಬುಕ್ಗಳು ಓದು ಅಂತಂದ್ರೆ ನಂಗೆ ತುಂಬ ಇಷ್ಟ. ಅದರಲ್ಲೂ ಗೃಹಭಂಗ ಅಂತೂ ಅದು ಎಷ್ಟು ಸತಿ ಓದಿದೀನೋ, ಎಷ್ಟು ಸತಿ ಓದಿದ್ರು ಸಮಾಧಾನ ಇಲ್ಲ.
ಆ ಬುಕ್ಕಲ್ಲಿ ಅಷ್ಟು ಕಾಡುವಂತಹ ಪಾತ್ರಗಳು ಇದೆ ಅಲ್ವಾ?
ಕಾಡುವಂಥ ಪಾತ್ರಗಳಿವೆ ಅಂದರೆ ಅದರಲ್ಲಿ ಒಂದು ವಾರಾನ್ನ ಭಿಕ್ಷಾನ್ನ ಮಾಡುವಂಥ ಒಂದು ಸನ್ನಿವೇಶ ಬರುತ್ತೆ, ಅದನ್ನು ನಾನು ಮಾಡಿದ್ದೆ.
ಹ್ಮ್. ಓ.
ಹಾಗಾಗಿ ನಾನು ನನ್ಗೆ 14 ವರ್ಷ ಆದಾಗಲೇ ನಮ್ಮ ಫಾದರ್ ಎಕ್ಸ್ಪೈರ್ ಆದ್ರಲ್ಲ, ಆವಾಗ ನಮಗೆ ಊಟಕ್ಕೆ ದಾರಿ ಇರಲಿಲ್ಲ.
ಹ್ಮ್. ಹ್ಮ್.
ಅವಾಗ ವಾರಾನ್ನ ಆಶ್ರಯಿಸ್ಬೇಕಾಯ್ತು. ವಾರಾನ್ನ ಅಂತಂದರೆ ಇವಾಗ ಹುಡುಗರಿಗೆ ಗೊತ್ತೇ ಇಲ್ಲ.
ಹೌದು.
ಒಂದೊಂದು ವಾರದಲ್ಲೂ ಒಬ್ಬೊಬ್ಬ ಊಟ, ಆ ಥರ ಇನ್ಸಿಡೆಂಟ್ಗಳೆಲ್ಲ ಬಂತಲ್ಲ.
ಹೌದು.
ಹಾಗಾಗಿ ಆ ಪುಸ್ತಕ ನನಗೆ ತುಂಬ ಇಷ್ಟ ಆಯಿತು. ಈಗಲೂ ನಾನು ಓದ್ತಲೇ ಇರ್ತೀನಿ. ಆ ಸೀರಿಯಲ್ಗಳನ್ನಂತೂ ಅದು ಎಷ್ಟು ಸತಿ ನೋಡಿದ್ದೀನೋ ಗೃಹಭಂಗ ಸೀರಿಯಲ್, ಅಷ್ಟು ಚೆನ್ನಾಗಿದೆ ಅದು.
ಗೃಹಭಂಗ ಈಗಲೂ ಈಗಲೂ ಯೂಟ್ಯೂಬಲ್ಲಿ ಬರ್ತಾ ಇರತ್ತೆ, ನಾನು ನೋಡ್ತಾ ಇರ್ತೀನಿ.
ಹೌದು ಹೌದು ಹಾಂ
ಈಗನೂ ಅಂದರೆ ಅದು ಎಷ್ಟು ಬಾರಿ ನೋಡಿದ್ರು ಅದು ತೆಗೆದಿರುವಂತಹ ಫಿಲಮೈಸ್ ಮಾಡಿದಾರಲ್ಲ, ಅದು ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ನಮ್ಮನೆ ಪಕ್ಕದಲ್ಲೇ ನಡೀತಾ ಇದೆ, ನಮ್ಮ ಊರಲ್ಲಿ ನಡೆದಿದ್ದು ಅದು.
ಹ್ಞೂ ಹೌದೌದು ಹೌದು, ನಾವೇ ಪಾತ್ರಗಳೇನೋ ಅನ್ನಿಸ್ಬಿಡುತ್ತೆ.
ಆ ನೈಜತೆ ಇದೆ ಅಲ್ಲ, ಆ ಹಳೆ ಮನೆಗಳು, ಆ ಊರು, ಹೊಲ, ಅದೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ನನಗೆ ಹೆಚ್ಚು ಕಾಡಿದಂತಹ ಪಾತ್ರ ಅಂದರೆ ನಂಜಿ, ನಂಜಮ್ಮ.
ಹೌದೌದು, ನಂಜಮ್ಮ.
ಒಂದು ಒಂದು ಒಳ್ಳೆ ಕುಟುಂಬದಲ್ಲಿ ಬೆಳೆದು ಜವಾಬ್ದಾರಿನೇ ಇಲ್ದಿರುವಂತಹ ಗಂಡನ ಮದುವೆಯಾಗಿ ಬಂದು ಅವಳು ಇಡೀ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಪಡ್ತಾಳೆ ಅನ್ನೋದು, ಇದು ಸಾಮಾನ್ಯವಾಗಿ ನಾವು ಊರಲ್ಲಿ ಎಷ್ಟೋ ಜನದ ಹೆಣ್ಣು ಮಕ್ಕಳ ಕಥೆಯನ್ನು ನೋಡಿರುವಂಥದ್ದು ಆಗಿರೋದ್ರಿಂದ ತೀರಾ ಕನೆಕ್ಟ್ ಆಗುತ್ತೆ ಅದು.
ಹ್ಞೂ ಹೌದೌದು ಹೌದು.
ಇತ್ತೀಚೆಗೆ ಯಾವ ಪುಸ್ತಕಗಳನ್ನು ಕೊಂಡ್ಕೊಂಡಿದ್ದೀರಾ?
ನಾನು ತಿಂಗಳಿಗೆ ಈಗ ಒಂದು 2000 ಪುಸ್ತಕ, 2000 ರೂಪಾಯಿಂದು ಒಟ್ಟು 2000 ಬೆಲೆ ಬಾಳೋ ಅಂತ ಪುಸ್ತಕ ಕೊಂಡ್ಕೋಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಸುಮಾರು ವರ್ಷದಿಂದ ಅದೇ ನಡೀತಾ ಇದೆ.
ಪ್ರತಿ ತಿಂಗಳು 2000 ರೂಪಾಯಿ ಪುಸ್ತಕಗಳನ್ನು.
2000 ರೂಪಾಯಿ ಬೆಲೆ ಬಾಳೋ ಅಂತ ಪುಸ್ತಕಗಳು.
ಹ್ಮ್.
ಈ ಇತ್ತೀಚೆಗೆ ತಗೊಂಡಿದ್ದು ನಾನು ಅಂದರೆ ಕೆಂಪನಂಜಮ್ಮಣ್ಣಿ, ಗಜಾನನ್ ಶರ್ಮಾ ಅವ್ರದ್ದು ಕೆಂಪನಂಜಮ್ಮಣ್ಣಿ ತಗೊಂಡೆ, ಪ್ರಮೇಯ ತಗೊಂಡೆ, ಪುನರ್ವಸು ಓದಿದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ DVG ಅವ್ರದ್ದೊಂದು, ಗಣೇಶ್ ಅವರು ಸಂಪಾದನೆ ಮಾಡಿರೋದು DVG ಅವ್ರದ್ದೊಂದಿದೆ, ಬೆಲೆ ಬಾಳುವ ಬರಹಗಳು ಅಂತೇಳಿ, ಅದನ್ನು ತಗೊಂಡೆ.
ಹ್ಮ್. ಹ್ಮ್.
ಒಟ್ಟಿನಲ್ಲಿ ಹೊಸಬರದ್ದು ಈಗ ವಿವೇಕಾನಂದ ಕಾಮತ್ ಅವರು ಆರೋಹಣ.
ಈಗ ಈಗ ಯಾವ್ದು ಓದ್ತಾ ಇದ್ದೀರಾ ಈಗ?
ಈಗ ವಿವೇಕಾನಂದ ಕಾಮತ್ ಅಂತ ಇದ್ದಾರೆ, ನನಗೆ ಪರಿಚಯ ಆದವರು, ಜೊತೆಗೆ ಅವ್ರು ನನಗೆ ಇಷ್ಟ, ಅವ್ರ ಬರಹಗಳು, ಅವ್ರದ್ದು ಆರೋಹಣ ಅಂತ ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಬ್ಬರು ಟೀಚರು ಮತ್ತು ಒಬ್ಬ ಸ್ಟೂಡೆಂಟು ಮತ್ತು ಒಬ್ಬ ತಂದೆ, ಇವರ ಕತೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದು ಈಗ ನಿನ್ನೆ ಬೆಳಗ್ಗೆ ಎದ್ದು ಕೂತ್ಕೊಂಡು ಸುಮ್ಮನೆ ಅದು ಹೆಂಗೆ ಕತೆ ಅಂದರೆ ಅದು ಕತೆ ಅಂತ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ ಅದು.
ಹ್ಞೂ.
ಅಷ್ಟು ಇದಾಗಿ ಓದಿಸ್ಕೊಂಡು ಹೋಯ್ತು ಅದು. ಅರ್ಧ ಒಂದು 50 ಪೇಜ್ ಓದಿದ್ದೀನಿ ಅಷ್ಟೇ, ಇನ್ನೂ ಪೂರ್ತಿ ಓದಿಲ್ಲ. ಓದಿದ ಮೇಲೆ ಹೇಳ್ತೀನಿ ನಾನು.
ಹಾಂ, ಓದಿದ ನಂತರ ಅದನ್ನು ನಮಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೇಳಿ.
ಹಾಂ, ಖಂಡಿತ ಖಂಡಿತ.
ಇನ್ನೊಂದು ಹೊಸ ಪುಸ್ತಕದ ಪರಿಚಯ ಜೊತೆ ಮತ್ತೆ ಸಿಗ್ತೀವಿ. ಧನ್ಯವಾದಗಳು.